ಈಗ
ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಬೇಗ
ಈ ಶಿವಪುರ್ನಾನ ಇದು ಊರ ಒಳಗ ಊರು.
ಊರ ಐತನ ಇರುವಂತ ಬೆಲ್ ಬಟನ್.
ಊರ್ ಐತನ್ರಿ ಇಲ್ಲಿ?
ಹ್ಞೂ ರೀ.
ಹಾ ಹಾ ಹಾ. ಆದ್ರೂ ಅವ್ರೆಲ್ಲ ಹೌದನ್ರಿ?
ಒಂದು ಅರವತ್ತು ಎಪ್ಪತ್ತು ಮನೆ ಇರ್ತಾವ.
ಯಾವ ಊರ್ರಿ ಇದು?
ಅರವತ್ತು ಎಪ್ಪತ್ತು ಮನೆ ಏನು?
ಇದ ಶಿವಪುರ ಅನ್ರಿ?
ಹಾಂ, ಶಿವಪುರ.
ಈಗ ಇವ್ರು ಏನ್ರ
ಇದೇ ಅಡಿಕೆ, ಅದನ್ನ ಬಿಟ್ಟು ಬೇರೆ ಏನಿಲ್ಲ.
ಹಾ.
ಇದರ ಅಡಿಕೆ
ಏ ಹಂಗೆ ಹ್ಮ್ ಹ್ಮ್.
ಇಲ್ಲಿ ಬಾಟ್ಲಿ ತಗೋರ ಮುಂದ.
ನೀವು ಉಳಿದಿರಿ? ಹಾಂ, ಉಳಿದ್ರಿ.
ಈಗ ಹ್ಯಾಂಗಿಂಗ್ ಬ್ರಿಡ್ಜ್ ಅನ್ರಿ?
ಹೋರಿ.
ಬ್ರಿಡ್ಜ್ ಅನ್ರಿ?
ಹಾಂ ರೀ, ಬ್ರಿಡ್ಜ್.
ಎಷ್ಟ್ ಕಿಲೋಮೀಟರ್ ಆಗ್ತದ್ರಿ ಇದು?
ಮೂರು ಕಿಲೋಮೀಟರ್ ಐತ್ರಿ ಇಲ್ಲಿಂದ.
ಮೂ- ಮೂರಾ ಕಿಲೋಮೀಟರ್ ಅನ್ರಿ? ಆಪ ಬಂಗಾರ. ಹಾ, ಇಡು ಇಡು. ಕೊಯ್ಲ್ ಬಿಡ.
ಈಗ ಹೋಗ್ತಿದ್ದೇವೆ ಕಾಡಿನ ಇದು ಬಹಳ ಡಂಜಾಗೈತಿ, ಐತಿ.
ಅಲ್ರಿ, ಬಾಳ ಮಳೆಗಾಲ ಶಿಫ್ಟ್ ಆಕಾರನ್ರಿ ಇವ್ರ ಆಶ್ರಮದಾಗ ಇದ್ದವ್ರ ಎಲ್ಲಾರು?
ಹೋರಿ.
ಶಿಫ್ಟ್ ಆಕಾರನ್ರಿ ಮಳೆಗಾಲ ಬಾಳ ಬಂತ ಇಲ್ರ?
ಇಲ್ಲ ಇಲ್ಲ ಇಲ್ಲ, ಎಲ್ಲಾರು ಇಲ್ಲೇ ಇರ್ತಾರೆ.
ಹೌದ್ರಿ. ಅಂದ್ರ ಮ್ಯಾಲಿಂದ ನೀರ್ ಹಿಂಗೆಲ್ಲಾ ಬಂದ್ ಗಿಂತಂದ್ರ ತೊಂದ್ರೆ ಆಗೋದಿಲ್ರ ಅವ್ರಿಗೆ?
ಏ
ಅಲ್ಲ
ಇಲ್ಲಿ ಬಂತನ.
ಅಲ್ಲೇ ಇಲ್ಲಿ ಬಿಡೋದು. ಅಲ್ಲೇ ಅಲ್ಲೇ ಮೈ ಮೇಲೆ ಚಂದ
ಏ.
ಏ ಕುಂದಿರ್ತೇನೆ.
ಯಾರು ಜನ ಇಲ್ಲ ಅಂದ್ರೆ ಅವ್ರು ಮೂರು ಜನ ಆದ್ರೂ ಇದ್ದೇ ಇರ್ತಾರೆ.
ಹೌದ್ರಿ? ಹಾ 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 ಹಾ.
ಅಡಿಗೆ ಮಾಡಕ್ ಒಂದ್ ಇಬ್ರು, ಸ್ವಾಮೀಜಿ ಒಬ್ರು ಇದ್ದೇ ಇರ್ತಾರೆ.
ಹೌದೇನ್ರಿ? ಹಾ ಹಾ. ಕಾಡು ಪ್ರಾಣಿ ಇದ್ದಾಗ ಅವ್ರ ಜೊತೆಗಿರ ನೀವ್ ಎಂಟ್ ದಿನ ಹಿಂಗ.
ನಾ ಹೇಳಿದ್ರಪ್ಪ, ರಾತ್ರಿ ಉಳಿಯಪ್ಪ ತೋರಿಸ್ತೇನೆ ಅಂತಾರೆ.
ಹಾ, ರಾತ್ರಿ ಉಳ್ಕೊತೀರ ತೋರಿಸ್ತಾರಂತವ್ರ. ಇಲ್ಲ ನೋಡಲ್ಲ. ಅಲ್ಲಪ್ಪ, ಅಲ್ಲ, ಹ್ಯಾಂಗಿಂಗ್ ಬ್ರಿಡ್ಜ್ ಅಲ್ಮ ಇದು?
ಇಲ್ಲ ಅಲ್ಲ ಅಲ್ಲ.
ಇನ್ನ ಮುಂದೈತ್ರಿ.
ಹಾ ರೀ.
ನೀವು ಬಡಿ ತಗೋರ.
ಸುಮಾ ಮಾಡ್ಲಿ ತಗೋ ಹಂಗಾರ. ಹೋಗ್ಬೇಕಾದ್ರೆ ದಾರಿ ದೂರ ಆಗಂಗಿಲ್ಲ. ಹೋಗ್ಬೇಕಾದ್ರೆ ದಾರಿ ಏನ್ ದೂರ ಆಗಂಗಿಲ್ಲ, ನಡಿತೈತೆ.
ಹಾ
ರೆಸ್ಟ್ ಮಾಡ್ಲಿ ಮಾಮ, ನಾವ್ ಬಳಿ ತಗೊಂಡೆ.
ಮುಂದ್ ಹೋಗೋಣ.
ಬೈ ಬಂದ್
ಹೊಡಿತ.
ಬಡಿತ ತಿಕ್ಕೋ ತಿಕ್ಕೋ ತಿಕ್ಕೋ
ತಿಕ್ಕು ಬಡ್ದೈತಿ.
ಏನಾತ ಅದು?
ತಲೆಗೆ ಬಡಿಸ್ಕೊಂಡ್ರು.
ಬಡಿತಾ? ಅಯ್ಯಯ್ಯೋ, ಎಲ್ಲಿಂದ?
ಇಬ್ರು ಇಬ್ರು ಬಡಿಸ್ಕೊಂಡ್ರು.
ಆ ಆ ಒಂದ್ ನಾಲ್ಕೈದು ದಿನ ಇದ್ರೆ ಎಲ್ಲಾ ಕವರ್ ಆಗ್ಬೋದನ್ರಿ ಇಲ್ಲಿ? ಎಲ್ಲಾ ಪ್ಲೇಸ್ ಕವರ್ ಮಾಡ್ಬೋದು ನಾವ್ ನಾಲ್ಕೈದು ದಿನ ಇದ್ರೆ.
ಮತ್ತೆ ಎರಡು ದಿನ ಸಾಕು.
ಎರಡ್ ದಿನ ಸಾಕನ್ರಿ? ಹಾ ಹಾ.
ನೋಡ.
ವಾವ್, ನೋಡಲ್ಲ ಸಮ್ಮು, ಅಲ್ಲ ಅಲ್ಲ, ಆ ಕಡೆ ನೋಡಲ್ಲ.
ಗಾಡಿ ಐತೆ ಅಲ್ಲಿ.
ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಗೀತಾ ನಿಂಗನಗೌಡ್.
ಈಗ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಬಂದ್ವಿ ನಾವು.
ಈ ರೀತಿ ನಾವು ಕಾಡಲ್ಲಿ ಆಶ್ರಮವನ್ನು ನೋಡಿಕೊಂಡು ಹ್ಯಾಂಗಿಂಗ್ ಬ್ರಿಡ್ಜಿಗೆ ಬಂದ್ವಿ. ಸೊ ಹ್ಯಾಂಗಿಂಗ್ ಬ್ರಿಡ್ಜ್ ವಿಡಿಯೋನ ನೆಕ್ಸ್ಟ್ ನಿಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೇನೆ. ತುಂಬ ಚೆನ್ನಾಗೈತೆ ಹ್ಯಾಂಗಿಂಗ್ ಬ್ರಿಡ್ಜ್. ಬರುವಾಗ ದಾರಿ ಮಧ್ಯೆ ಎಲ್ಲ ವಿಷಯಗಳನ್ನು ಅವ್ರು ನಮ್ಮ ಜೋಡಿ ಹಂಚ್ಕೊಂಡ್ರು. ಆಶ್ರಮದಲ್ಲಿರ್ತಕ್ಕಂಥದ್ದು ಯಾವ ರೀತಿ ಇರಬೇಕು, ಯಾವ ಯಾವ ಒಂದು ಟೈಮಲ್ಲಿ ನಾವು ಬರ್ಬೇಕಂತಕ್ಕಂಥದ್ದು. ನೆಕ್ಸ್ಟ್ ವಿಡಿಯೋವನ್ನು ತಪ್ಪದೆ ನೋಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿರಿ, ವಿಡಿಯೋವನ್ನು ಸ್ಕಿಪ್ ಮಾಡಬೇಡ್ರಿ. ಎಲ್ರಿಗೂ ನಮಸ್ತೆ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ. ಬಾಯ್.